ಚನ್ನಪಟ್ಟಣದ ಚೆಲುವಿನ ಗೊಂಬೆಯ ನಗರಿಯಿಂದ ಬಂದಿರುವಂತಹ ಒಬ್ಬ ಕಲಾವಿದೆ, ನಟಿ ಮತ್ತು ಪೋಷಕ ನಟಿ. ವಯಸ್ಸಾಗಲ್ವಾ ನಿಮ್ಗೆ?
ಇನ್ನೂ 16-18 ವಯಸ್ಸಲ್ಲೇ ಇದೆ ನನ್ನ mind.
Best friend for you?
ನನ್ನ ಕಲೆ, ನನ್ನ ಮೇಕಪ್, ಮಿರರ್.
ಬಾಲ್ಯದೆಲ್ಲವೂ ಕೂಡ ಚನ್ನಪಟ್ಟಣ ನೆನಪಿದೆಯಾ?
ನಾವು ಎಮ್ಮೆ ಮೇಲೆಲ್ಲ ಕುತ್ಕೊಂಡು ಹೋಗ್ತಿದ್ವಿ, ಎಷ್ಟು ಮಜಾ ಇರ್ತಿತ್ತು ಗೊತ್ತಾ? ಹೆಣ್ಮಕ್ಳು ಹಾಕೋ ಬಟ್ಟೆಗಿಂತ ನನ್ನ ತಮ್ಮಂದು ಚಡ್ಡಿ ಶರ್ಟ್ ಹಾಕೊಂತಿದ್ದೆ ನಾನು ಯಾವಾಗಲೂ.
ಸೊ ಅಲ್ಲಿಗೆ ಗಂಡು ಬೀರಿ ಗಟ್ವಾಣಿ ಅಂದ್ರೆ ಲಕ್ಷ್ಮಿ.
ಆ ಕಷ್ಟದಲ್ಲಿ ಆ ನೋವು ಇರುತ್ತಲ್ಲ, ಆ ನೋವನ್ನ ನಾನು ಎಂಜಾಯ್ ಮಾಡ್ತೀನಿ. ನಮ್ಮ ತಂದೆ ಬ್ಯಾಂಕಲ್ಲಿ ಕೆಲಸ ಮಾಡ್ತಿದ್ರು. ಬ್ಯಾಂಕಲ್ಲಿ ಕೆಲಸ ಮಾಡೋರಿಗೆ ಕೆಲವೊಂದು ಕೆಟ್ಟ ಅಭ್ಯಾಸ ಇರುತ್ತೆ. ನಮ್ಮ ಮನೇಲಿ ಒಂದು ದಿಂಬಿರ್ಲಿಲ್ಲ ಹರೀಶ್. ಇನ್ ಕೆಲವರು ಎಷ್ಟು ಎಷ್ಟು ಬರುತ್ತೆ ನಿಮ್ಗೆ ಅಂತ ಕೇಳ್ತಾರೆ. ಅವ್ರ ಪ್ರೀತಿಯಿಂದ ಮಾತಾಡ್ತಾರ, ನಾವು ಮಾತಾಡ್ಸ್ತೀವಿ. ತೀರಾ ಪರ್ಸನಲ್ ಬರಬಾರ್ದು ಅವ್ರು.
ಯಾರನ್ನೂ ಓಲೈಸ್ಬೇಕು ಮಾತುಗಳು ಇಲ್ವೇ ಇಲ್ಲ.
ಯಾಕೆ ಯಾಕೆ ಬೇಕದು? ಕೆಟ್ಟದಾಗಿ ಮಾತಾಡ್ತಿದ್ದಾರೆ ಅಂದ್ರೆ ನಾನು ಕುಡ್ದು ಬಿಟ್ಟು ನಿಂತ್ಕೊಳಕಾಗದೆ ತೂರಾಡ್ತಿದ್ದೆ ಅಂತ ಹೇಳ್ತಾರೆ. ಏ ಇವ್ರೇನ್ ಹಿಂಗ್ ಮಾತಾಡ್, ನಾ ಏನ್ ಕಳ್ತನ ಮಾಡಿದ್ದೀನ, ದರೋಡೆ ಮಾಡಿದ್ದೀನ, ಕೊಲೆ ಮಾಡಿದ್ದೀನ?
ಬಹುಶಃ ತಿಂಗಳಲ್ಲಿ ಒಂದು 10 ದಿನ ಹೋದ್ರು ಅವ್ರಿಗೆ ಏನು ಬೇಜಾರಾಗಲ್ಲ.
ನನ್ನ ರಾಯರು, ನನ್ನ ಮಂತ್ರಾಲಯ ಅಂದ್ರೆ ನನ್ನ ತವರು. ನನ್ನ ಮಂತ್ರಾಲಯ ಹೋಗಿ ವಾಪಸ್ ಬರೋಷ್ಟ್ರಲ್ಲಿ ಒಂದು ಪ್ರಾಜೆಕ್ಟ್ ಕಮಿಟ್ ಆಗ್ತೀನಿ ನಾನು.
ಅವ್ರಿಗೆ ಚಾಲೆಂಜ್ ಹಾಕಿ ಬಂದವ್ರು ನೀವು.
ಅವ್ರು ಏನ್ ಮಾಡಿದ್ರು, ಅವರು ಇನ್ನೊಂದು ಮದ್ವೆ ಮಾಡ್ಕೊಂಡ್ರು. ಸೊ ಅಲ್ಲಿ ಅವ್ರಿಗೆ ಪ್ರಾಬ್ಲಮ್ ಇತ್ತು. ಆಕೆ ಅವರು ಒಬ್ರನ್ನ ನಾನು ಚಾಯ್ಸ್ ಮಾಡಲೇಬೇಕಿತ್ತು. ನಾನು ಸಿನಿಮಾ ಪ್ರಯತ್ನ ಪಟ್ಟಾಗ ಡೈರೆಕ್ಟರ್ ಜೊತೆ, ಪ್ರೊಡ್ಯೂಸರ್ ಜೊತೆ, ಕ್ಯಾಮ್ರಾ ಜೊತೆ ಡೈರೆಕ್ಟಾಗೆ ಹೇಳೋದು.